ನಮಸ್ಕಾರ ವೀಕ್ಷಕರೇ, ನಾನು ಪೂಜಾ ಹಿರೇಗೌಡರ್. ದಿಲ್ಲಿ ಗಲಭೆ ಕೇಸ್ನಲ್ಲಿ 5 ವರ್ಷಗಳಿಂದ ಜೈಲಲ್ಲಿರುವಂತಹ ಉಮರ್ ಖಾಲಿದ್ ಅವರಿಗೆ ಮತ್ತೆ ಜಾಮೀನು ನಿರಾಕರಿಸಿರುವಾಗ ದೇಶದಲ್ಲಿನ ನ್ಯಾಯ ವ್ಯವಸ್ಥೆಯ ಬಗ್ಗೆ ಇದೇನು ಹೇಳುತ್ತೆ? ಪ್ರಜಾಪ್ರಭುತ್ವದಲ್ಲಿ ನಾಗರಿಕರನ್ನ ತಪ್ಪಿತಸ್ಥರು ಅಂತ ಸಾಬೀತುಪಡಿಸದೇನೆ ಎಷ್ಟು ಕಾಲ ಅಂತ ಹೀಗೆ ಜೈಲಲ್ಲಿಡಬಹುದು? ಜಾಮೀನು ಒಂದು ಹಕ್ಕು ಮತ್ತೆ ಜೈಲು ಅಪವಾದ ಅನ್ನುವಂಥ ನ್ಯಾಯಾಧೀಶರ ಹೇಳಿಕೆ ಹೆಡ್ಲೈನ್ ಆಗ್ತಾ ಉಮರ್ ಮಾತ್ರ ಜೈಲಲ್ಲೇ ಉಳಿಯುವಂಥ ಈ ವಿರೋಧಾಭಾಸದ ಅರ್ಥ ಏನು? ಅಪರಾಧನೇ ಸಾಬೀತಾಗದೇ ಇರುವಾಗಲೂ ಕೂಡ ಇವರೆಲ್ಲ 5 ವರ್ಷಗಳಿಂದಲೂ ಯಾಕೆ ಜೈಲಿನಲ್ಲೇ ಇರಬೇಕಾಗಿದೆ? ಗುಂಡಿಕ್ಕಿ ಕೊಲ್ಲಿ ಅಂತ ಘೋಷಣೆ ಕೂಗಿದವರು ಶಿಕ್ಷೆ ಇಲ್ಲದೇನೆ ಇರುವಲ್ಲಿ ಉಮರ್ ಖಾಲಿದ್ ಯಾವ ತಪ್ಪಿಗಾಗಿ ಜೈಲಿನಲ್ಲಿರ್ಬೇಕಾಗಿದೆ ಮತ್ತೆ ಯಾಕೆ ಅವರಿಗೆ ಜಾಮೀನನ್ನ ನಿರಾಕರಿಸಲಾಗ್ತಾ ಇದೆ? ನ್ಯಾಯಾಂಗ ನಾಗರಿಕರ ಹಕ್ಕುಗಳನ್ನ ರಕ್ಷಣೆ ಮಾಡ್ತಾ ಇದೆಯಾ ಅಥವಾ ಭಿನ್ನ ಮತೀಯರನ್ನ ಕಂಬಿಗಳ ಹಿಂದಿಡಬೇಕು ಅನ್ನುವಂಥ ಸರ್ಕಾರದ ನಿಲುವನ್ನ ಪ್ರತಿಧ್ವನಿಸ್ತಾ ಇದೆಯಾ? ಉಮರ್ ಖಾಲಿದ್ ಅವರಿಗೆ ಜಾಮೀನು ಸಿಗಲಿಲ್ಲ ಅನ್ನೋದು ಹಲವಾರು ಅತ್ಯಂತ ಕ್ಷುಲ್ಲಕ ಸುದ್ದಿಗಳ ನಡುವೆ ಮರೆಯಾಗಿ ಹೋಗುವಂಥ ಅತಿ ವಿಷಾದಕರ ಸ್ಥಿತಿ ಯಾಕಿದೆ ಇಲ್ಲಿ? ನಿನ್ನೆ ದಿಲ್ಲಿಯ ಯುವ ವಿದ್ವಾಂಸ ವಿದ್ಯಾರ್ಥಿ ನಾಯಕ ಉಮರ್ ಖಾಲಿದ್ಗೆ ಮತ್ತೊಮ್ಮೆ ಜಾಮೀನು ನಿರಾಕರಿಸಿರುವಂತಹ ಹಿನ್ನೆಲೆಯಲ್ಲಿ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ Vartha Bharati ಚಾನೆಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.